ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಂತ ಜಯಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಬಂಧುಗಳೇ, ಹೇಳಿದಪ್ಪ ಅಲ್ಲೇನಾ? ಅಲ್ಲೇ ಹೇಳಾಯ್ತು, ರವೀಂದ್ರಪ್ಪರಿಗೆ ಹೇಳಾಯ್ತು ಅಲ್ಲೇನಾ? ಡಿ ಜಗದೀಶ್ ಅವರು ಬಂದಿದ್ದಾರೆ, ನಮ್ಮ ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಡಿ ನಾಗರಾಜ್ ಅವರ ಸುಪುತ್ರರಾದಂಥ ಜಗದೀಶ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸತ್ಯನಾರಾಯಣ ಸಾಹೇಬರ ಒಡನಾಡಿಯಾದ ಹಿರಿಯ ಮುತ್ಸದಿಗಳಾದಂಥ ನಮ್ಮ ಹೊನ್ನೇನಹಳ್ಳಿ ನಾಗರಾಜ್ ಅವರು, ಮಾಜಿ PLD bank ಅಧ್ಯಕ್ಷರು, ಹಿರಿಯರು, ಅವರಿಗೂ ಸಹ ನಾನು ಹೃತ್ಪೂರ್ವಕವಾದಂಥ ಒಂದು ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣೇಗೌಡ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ರಾಮಕೃಷ್ಣ ಅವರಿಗೆ, ನಮ್ಮ ರಾಮಕೃಷ್ಣಪ್ಪನವರಿಗೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆಯಿತು. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರಿಗೆ, ಎಲ್ಲ ಯುವ ಮಿತ್ರರಿಗೆ, ನಮ್ಮ ಜಾತ್ಯತೀತ ಜನತಾದಳದ ಮಹಾಪ್ರಧಾನ ಕಾರ್ಯದಂಥ ರಾಮತಣ್ಣ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮಾಜಿ PLD bank ಅಧ್ಯಕ್ಷರಾದಂಥ TD Mallesh ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ನಮ್ಮ ಪತ್ರಿಕಾ ಸಮುದಾಯದವರು ಅನ್ಯತಾ ಭಾವಿಸಬಾರ್ದು, ಅವರೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಯುವ ಮಿತ್ರರಿಗೆ, ಹಿರಿಯರಿಗೆ, ಮುಖಂಡರಿಗೆ, ಯುವ ಮಿತ್ರರಿಗೆ, ಮಹಿಳೆಯರಿಗೆ, ಮಾಧ್ಯಮ ಮಿತ್ರದವರಿಗೆ ಎಲ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ, ಕೊನೆಯದಾಗಿ ವಿಶೇಷವಾಗಿ ನಮ್ಮ ಯುವ ಮಿತ್ರರಾದಂಥ ಅರಳಿ ಬಾಬು ಅವರು, ಪುನೀತ್ ಅವರು, ಎಲ್ರಿಗೂ ಸ್ವಾಗತವನ್ನು ಬಯಸ್ತಾ, ನಮ್ಮ ಕೆಲಸವನ್ನು, ನಮ್ಮ ಪಕ್ಷದ ಕೆಲಸವನ್ನು ನಿರ್ವಹಿಸ್ತಿರ್ತಕ್ಕಂಥ ಮುದಿಮುಡುಗು ರಂಗಸ್ವಾಮಿ ಅವ್ರಿಗೂ ಸಹ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಶ್ರೀ YK ತಿಪ್ಪೇಸ್ವಾಮಿರವರು, ಅಧ್ಯಕ್ಷರು, ತಾಲ್ಲೂಕು JDS SC ಘಟಕ, ಅವ್ರಿಗೂ ಸಹ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೀನಿ. ತಾವೆಲ್ಲ ಅನ್ಯತಾ ಭಾವಿಸಬಾರ್ದು. ಉಂಜನಾಳ್ ರಾಜಣ್ಣನವ್ರಿಗೂ, ವೇದಿಕೆ ಮೇಲೆ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನಾನು, ಹಾಗೂ ನಗರ ಘಟಕದ ಅಧ್ಯಕ್ಷರಾದಂಥ ನಮ್ಮ ರಂಗಪ್ಪಿ ಅವ್ರಿಗೂ, ನಗರಸಭಾ ಮಾಜಿ ಅಧ್ಯಕ್ಷರಾದಂಥ ಅಂಜಿನಪ್ಪನವ್ರಿಗೂ, ನಗರಸಭಾ ಸದಸ್ಯರಾದ ರಾಮು ಅವ್ರಿಗೂ, ರಾಘಣ್ಣ ಅವ್ರಿಗೂ, ಮತ್ತೆ ಅವ್ರ ಜೊತೆ ಬಂದಿರತಕ್ಕಂಥ ಎಲ್ಲ ನಗರಸಭಾ ಸದಸ್ಯರಿಗೂ ಸಹ ಹೃತ್ಪೂರ್ವಕವಾದಂಥ ಒಂದು ಸ್ವಾಗತವನ್ನು ಬಯಸ್ತಾ, ತಾವ್ಯಾರು ಅನ್ಯತಾ ಭಾವಿಸಬಾರ್ದು. ಹಿರಿಯರು ಯಾರಾದರೂ ಇದ್ರಲ್ಲಿ ನಮ್ಮ ನಿಡಗಟ್ಟೆ ಚಂದ್ರಶೇಖರ್ ಅವರಿದ್ದಾರೆ, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ನಿಡಗಟ್ಟೆ ಚಂದ್ರಶೇಖರ್ ಇದ್ದಾರೆ, ಅವ್ರಿಗೂ ಸಹ ನಾನು ಹೃತ್ಪೂರ್ವಕವಾದಂಥ ಸ್ವಾಗತ.